ಪೊನ್ನಂಪೇಟೆ ತಾಲೂಕಿನ ಬಿ ಬಾಡಗ ಗ್ರಾಮದಲ್ಲಿ ಗಣೇಶ್ ಎಂಬಾತ ಕಾಳುಮೆಣಸು ಕೊಯ್ಯುತ್ತಿದ್ದ ವೇಳೆ ಹುಲಿ ದಾಳಿಗೆ ಬಲಿಯಾಗಿದ್ದಾನೆ. ಇದರಿಂದ ಸ್ಥಳೀಯರು ಮತ್ತು ರೈತ ಸಂಘದ ಪ್ರಮುಖರು ತೀವ್ರ ಆಕ್ರೋಶಗೊಂಡಿದ್ದಾರೆ. ಗೋಣಿಕೊಪ್ಪ ಸಮೀಪದ ರುದ್ರಗುಪ್ಪಿಯಲ್ಲಿ ಭಾರೀ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಗಣೇಶನ ಮೃತದೇಹವನ್ನಿಟ್ಟು ರೈತರು ಅಹೋರಾತ್ರಿ ಧರಣಿ ಆರಂಭಿಸಿದ್ದರು. ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಗ್ರಾಮಸ್ಥರು ಹಾಗೂ ರೈತ ಸಂಘಟನೆ ಆಗ್ರಹಿಸಿತ್ತು. ಈ ವೇಳೆ ಸ್ಥಳಕ್ಕೆ ಬಂದ ಡಿಸಿಎಫ್ ಚಕ್ರಪಾಣಿ ವಿರುದ್ಧ ಜನರ ಆಕ್ರೋಶದ ಕಟ್ಟೆಯೊಡೆದಿತ್ತು. ಅಧಿಕಾರಿಗೆ ದಿಗ್ಬಂಧನ ಹಾಕಿದ ಪ್ರತಿಭಟನಾಕಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪರಿಸ್ಥಿತಿ ನಿಭಾಯಿಸಲಾಗದೆ ಅಧಿಕಾರಿ ಸ್ಥಳದಿಂದ ಕಾಲ್ಕೀಳಲು ಪ್ರಯತ್ನಿಸಿದ ಪ್ರಸಂಗವೂ ಎದುರಾಯಿತು. ಇಷ್ಟಕ್ಕೆ ತಮ್ಮ ಪಟ್ಟು ಬಿಡದ ಪ್ರತಿಭಟನಾಕಾರರು ಅಧಿಕಾರಿಯನ್ನು ಬೆಂಬತ್ತಿ ಮತ್ತೆ ಸ್ಥಳಕ್ಕೆ ಕರೆತಂದರು. ಪ್ರತಿಭಟನಾ ಸ್ಥಳದಲ್ಲಿ ನೂಕಾಟ ತಳ್ಳಾಟಗಳು ನಡೆದವು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಇದ್ದುದರಿಂದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಮಾತ್ರ ನಿಮಗೆ ಪ್ರಾಬ್ಲಮ್ ಬರುತ್ತೆ, personal problem. Why is this? ನಿನ್ನೆ ಆಗಿಲ್ಲ, ನಿನ್ನೆ ಆಗಿಲ್ಲ.
ನಿನ್ನೆ ನೀವ್ಯಾಕೆ ಸುಳ್ಳು ಹೇಳಿ ನಮ್ಮ ನೀವು ಯಾಕೆ ಸುಳ್ಳು ಹೇಳೋದು ನಮಗೆ?
ರೋಶ್ನಿ ಮೇಡಮ್ ಕರೆಯೋ ಅವ್ರಿಗೆ ಮಾತಾಡಿದ್ರಲ್ಲ.
ನಿಮ್ಮ ತಾಯಿ ತೀರೋಗಿದ್ರೆ ಅಂತ ನಿಮ್ಮ ಇಲಾಖೆಯವರು ಹೇಳಿದಾರೆ ನಮಗೆ. ಯಾಕೆ ನಮ್ಮ ಸರ್ ನೀವು ನೋಡಿ
ಇನ್ನು ಆಪರೇಷನ್ ಸರ್ ಆನೆ
ಜವಾಬ್ದಾರಿಯಿಂದ ನುಡಿಸಿಕೊಳ್ಳುವಂತ ಕೆಲಸ ಮಾಡಬೇಡಿ.
ನೋಡಿ ಸ್ವಾಮಿ, ಇವರಿಗೆ ಒಂದೇ ಇವರ ಜವಾಬ್ದಾರಿ ಇಲ್ಲಿ ಕೇಳಿ ಕೇಳಿ, ಇವರು ಜವಾಬ್ದಾರಿಯುತ ಅಧಿಕಾರಿ ಆಗಿದ್ರೆ ನಿನ್ನೆ ನಿಮಗೆ ಎಷ್ಟು ಗಂಟೆಗೆ ಮಾಹಿತಿ?
ಈ ಹೇಳ್ತಾ ಇದ್ವಿ ಮನವಿ, ಒಳ್ಳೆ ಅಧಿಕಾರಿ ಬಂದು ನಮ್ಮನ್ನ ರಕ್ಷಣೆ ಮಾಡುವಂತ ಅಧಿಕಾರಿ ಬರಲಿ ನಮಗೆ ಇಲ್ಲಿಗೆ. ಯಾಕಂದ್ರೆ ಇವ್ರು ಯಾವಾಗ ನೋಡಿದ್ರು ಕಚೇರಿ ಸಿಗೋದಿಲ್ಲ, ಯಾವಾಗ ಒಂದೊಂದು ರೀಸನ್ ಹೇಳ್ತಾರೆ, ಕೋರ್ಟಲ್ಲಿ ಇದ್ದೀನಿ, ಇನ್ನೇನಾದ್ರು ಮ್ಯಾರೇಜ್ ಇನ್ನೇನಾದ್ರು ಹೇಳ್ತಾ ಇದ್ದಾರೆ. ಕೊಟ್ಟ ಅರ್ಜಿನ ಮರ್ಯಾದೆ ನಮಗೆ ಮರ್ಯಾದೆ ಕೊಡೋದಿಲ್ಲ, ರೆಸ್ಪೆಕ್ಟ್ ಕೊಡೋದಾಗೆ ಅರ್ಜಿ ಸ್ವೀಕರಿಸ್ತಾರೆ. ನಮಗೆ ದಯವಿಟ್ಟು ಇಂಥ ಅಧಿಕಾರಿ ಬೇಡ, ನಮ್ಮ ರಕ್ಷಣೆಗೆ ಇವರು ಇರೋದು, ಇವರು ನಮಗೆ ಬೇಕಾಗಿಲ್ಲ.
ಅರಣ್ಯ ಇಲಾಖೆಯವರು.
ಈಗಾಗಲೇ ಕೊಡಗಿನಲ್ಲಿ ವನ್ಯಪ್ರಾಣಿಗಳ ಹಾವಳಿಯಿಂದ ರೈತರು, ಕಾರ್ಮಿಕರು ಮತ್ತು ಸಾರ್ವಜನಿಕರು ಭಾಳ ತೊಂದರೆ ಪಡ್ತಾ ಇದ್ದಾರೆ. ಎಲ್ರಿಗೂ ತಿಳಿದ ವಿಷಯ. ಇದರಲ್ಲಿ ನಾನು ಇನ್ನೇನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಇದು ನಮಗೆ ಮಾನವನ ಹತ್ಯೆ ಆಗುವಾಗ ಕೂಂಬಿಂಗ್ ಆಪ್ರೇಷನ್ ಅಂತ ಹೇಳೋದನ್ನು ನಿಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಕೂಂಬಿಂಗ್ ಆಪ್ರೇಷನ್ ಮಾಡೋದು ದನ ಕರುಗಳು ಹಿಡಿಯುವಾಗ ಕೂಂಬಿಂಗ್ ಆಪರೇಷನ್ ಮಾಡೋದು. ಮಾನವನ ಹತ್ಯೆ ಆದಲ್ಲಿ ಕೂಂಬಿಂಗ್ ಮಾಡಿದ್ರೆ ಅಲ್ಲಿ ಜನರು ನರಭಕ್ಷಕ ಹುಲಿಗೆ ಹೆದರ್ಕೊಂಡು ಜೀವನ ನಡೆಸುವಲ್ಲಿ ಯಾವುದೇ ಒಂದು ಇವರ ಮೇಲೆ ನಮಗೆ ನಂಬಿಕೆ ಇರೋದಿಲ್ಲ. ಆದ್ದರಿಂದ ಇದನ್ನು ಕೂಡಲೇ ಅದನ್ನು ಗುಂಡೊಡೆದು ಸಾಯಿಸುವಂಥ ಒಂದು ಆದೇಶ ಸರ್ಕಾರ ಹೊರಡಿಸಬೇಕು. ಮತ್ತು ಇಲ್ಲಿಯ ಶಾಲೆ ಮಕ್ಕಳು ಇವಾಗ ಪರೀಕ್ಷೆಗಳಿಗೆ ಹೋಗ್ತಾ ಇದ್ದಾರೆ, ಅವರಿಗೆ ರಕ್ಷಣೆ ಬೇಕು, ಕಾರ್ಮಿಕರಿಗೆ ರಕ್ಷಣೆ ಬೇಕು. ಕಳೆದ ಜಾನ್ವರಿ ತಿಂಗಳಿನಿಂದ ಇಲ್ಲಿ ತನಕ 24 ಜಾನುವಾರುಗಳ ಹತ್ಯೆಯಾಗಿದೆ ಮತ್ತು 4 ಮಾನವರು ಹತ್ಯೆಯಾಗಿದ್ದಾರೆ.
ಪ್ರತಿಭಟನಾಕಾರರ ಹಲವು ಬೇಡಿಕೆಗಳಿಗೆ ಅರಣ್ಯ ಇಲಾಖೆಯಿಂದ ಸ್ಪಂದನೆ ಸಿಕ್ಕ ಹಿನ್ನೆಲೆಯಲ್ಲಿ ಕೊನೆಗೆ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಯಿತು. ಮೃತ ಗಣೇಶನ ಇಬ್ಬರು ಮಕ್ಕಳ ಶಿಕ್ಷಣಕ್ಕೆ ನೆರವು ನೀಡುವುದು, ಪತ್ನಿಗೆ 5 ವರ್ಷದವರೆಗೆ ಮಾಸಿಕ 2,000 ಮಾಸಾಶನ ಹಾಗೂ ಉದ್ಯೋಗ ಒದಗಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಮೃತರ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ನೀಡಬೇಕೆಂದು ರೈತ ಸಂಘ ಆಗ್ರಹಿಸಿದೆ. ಸ್ಥಳದಲ್ಲಿ ಮೃತ ಗಣೇಶ್ ಕುಟುಂಬದ ರೋದನ ಹೃದಯ ಕಲಕುವಂತಿತ್ತು.
ನಾವು ಗದ್ದೆ ಮನೆಯಲ್ಲಿ ವಾಸ ಇರೋದು. ಮತ್ತು ನಮಗೆ ಕೆಲಸ ಇಲ್ಲದೆ ರಾಜಣ್ಣ ಅಂತ ಒಬ್ಬರು ಇದ್ದರು, ಅವ್ರ ಜೊತೆ ನಾವು ಕೆಲ್ಸಕ್ಕೆ ಬಂದ. ನೆನ್ನೆ ಬಂದ, ನಿನ್ನೆ ಆ ಕಡೆ ಕೆಳಗಡೆ ತೋಟಕ್ಕೆ ಹೋಗಿದ್ದ. ಇವತ್ತು ಮೇಲೆ ತುಂಡು ಇವಾಗ 3 ಜನ ಸಾಕಂತ ಹೇಳಿದ್ರು. ನಾನು ಮತ್ತು ನನ್ನ ಭಾವ ಮತ್ತು ರಾಜಣ್ಣ ಮತ್ತು ಗಣೇಶ ಈಗ ತೀರೋದವನು, ಅವನಿಗೆ 3 ಜನ ಕುಯ್ತಾ ಇರುವಾಗ ಒಂದು 3:45 ಟೈಮಲ್ಲಿ ಹುಲಿ ದಾಳಿ ಮಾಡಿತ್ತು. ಹಾಗೆ ಏನೋ ಸೌಂಡ್ ಕೇಳ್ತಂತ ನಾವು ಅಲ್ಲಿ ಹೋಗಿ ನೋಡುವಾಗ ಒಂದು 3 ಗಿಡ ಹಿಂದೆ ಅವ್ರದ್ದು ಕತ್ತನ್ನ ಈ ಜಾಗದಲ್ಲಿ ಕಚ್ಬಿಟ್ಟಿತ್ತು. ಮತ್ತೆ ನಾನು ಅದನ್ನ ನೋಡ್ಬಿಟ್ಟು ಡೈರೆಕ್ಟ್ ಓಡಿ ಮರ ಹತ್ಬಿಟ್ಟೆ. ಮತ್ತೆ ನನ್ನ ಭಾವನಿಗೆ ರಾಜಣ್ಣನಿಗೆ ಹೇಳ್ದೆ ಜೋರಾಗಿ ಕಿರ್ಚ್ಬಿಟ್ಟು, ಹಿಂಗೆ ಹಿಂಗೆ ಹುಲಿ ಇದೆ, ಪುಟ್ಟಣ್ಣನ ಸಾಯಿಸ್ಬಿಟ್ಟಿದೆ, ನೀವು ಮರ ಹತ್ಕೊಳ್ಳಿ ಅಂತ ಹೇಳ್ದೆ. ಮತ್ತೆ ಅವ್ರು ಮರ ಹತ್ತಿದ್ರು. ಅವ್ರು ಮರ ಹತ್ತಿದ್ಮೇಲೆ ಇನ್ನು ಎಲ್ಲರಿಗೆ ಕಾಲ್ ಮಾಡಿ ಇದು ಮಾಡ್ದ, ಎಲ್ಲರು ಬಂದರು.
ಹುಲಿ ನೀವು ಓಡಿಸಿದ್ರ?
ಇಲ್ಲ, ನಾವು ಓಡಿಸಿಲ್ಲ.
ಅದು ಹಾಗೆ ಹೋಯ್ತಾ?
ಅದಾಗೆ ಹೋಗಿದ್ ನಾನು ನೋಡಿಲ್ಲ, ಆದ್ರೆ ಕಚ್ಚಿಡ್ಕೊಯ್ದು ನಾನು ಡೈರೆಕ್ಟ್ ನೋಡ್ಬಿಟ್ಟೆ. ನೋಡ್ಬಿಟ್ಟು ಅವರು ನಾನು ನೋಡ್ಬಿಟ್ಟು ಒಂದು 3 ಗಿಡ ಹಿಂದೆ ನೋಡ್ಬಿಟ್ಟು ಓಡಿದೆ. ಓಡ್ಬಿಟ್ಟು ಮರ ಹತ್ಬಿಟ್ಟೆ. ಮರ ಹತ್ತಿದ ತಕ್ಷಣ ನನ್ನ ಭಾವನಿಗೆ ಮತ್ತೆ ರಾಜಣ್ಣಗೆ ಹೇಳಿದ್ ನಾನು.
ಪರಿಹಾರ ಅಂತ ಹೇಳೋದಲ್ಲ ಸರ್, ಅವರಿಗೆ ಒಂದು ಇದು ಬೇಕು ಸರ್, ಯೋಗ್ಯತೆ ಇದು ಬೇಕು, ಅವ್ರನ್ನ ಓದಿಸ್ಬೇಕು. ಅದಕ್ಕಾಗಿ ಒಂದು ತಾಯಿ ಓದ್ಸಕ್ಕಾಗೋದಿಲ್ಲ.
ನರಹಂತಕ ಹುಲಿಯನ್ನು ಸೆರೆಹಿಡಿಯುವ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಲು ಅರಣ್ಯ ಇಲಾಖೆ ನಿರ್ಧರಿಸಿದೆ.
ಆ ಇಬ್ಬರು ವೃದ್ಧ ದಂಪತಿ ಮಧ್ಯರಾತ್ರಿವರೆಗೂ ಮನೆಯಲ್ಲಿ ಟಿವಿ ವೀಕ್ಷಿಸುತ್ತಿದ್ದರು. ಹೊರಗೆಲ್ಲ ನಿಶಬ್ದ. ಆ ರಾತ್ರಿ ಭಾರೀ ಶಬ್ದವೊಂದು ಅವರನ್ನು ಬೆಚ್ಚಿ ಬೀಳಿಸಿತ್ತು. ನೋಡ ನೋಡುತ್ತಿದ್ದಂತೆ ಗೋಡೆ ಛಿದ್ರವಾಗಿ ಉರುಳಿ ಬಿದ್ದಿತು. ಮನೆಯ ಮೇಲೆ ಬಾಂಬ್ ಸ್ಫೋಟಿಸಿತೋ, ಆಕಾಶದಿಂದ ವಿಮಾನವೇ ಅಪ್ಪಳಿಸಿತೋ ಎಂದು ಒಂದು ಕ್ಷಣ ಬೆಚ್ಚಿದ ದಂಪತಿ ಹೊರಗೋಡಿ ಬಂದರು. ಅಲ್ಲಿ ಊಹಿಸಲಾಗದ ವಿದ್ಯಮಾನವೊಂದು ನಡೆದಿತ್ತು. ರಸ್ತೆಯಲ್ಲಿ ಬರುತ್ತಿದ್ದ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ನೇರ ಮನೆಗೆ ನುಗ್ಗಿತ್ತು. ಈ ಘಟನೆ ನಡೆದಿರುವುದು ಶನಿವಾರ ಸಂತೆ ಸಮೀಪದ ಒಡೆಯನಪುರದಲ್ಲಿ. ರಸ್ತೆಗೆ ಅಡ್ಡಲಾಗಿ ಕಿಡಿಗೇಡಿಗಳು ಕಲ್ಲನ್ನಿಟ್ಟ ಹಿನ್ನೆಲೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿದ ಲಾರಿ ಕೊಟ್ಟಿಗೆಯೊಂದಕ್ಕೆ ಅಪ್ಪಳಿಸಿ ಅದೇ ವೇಗದಲ್ಲಿ ಮನೆಯೊಳಗೆ ನುಗ್ಗಿತ್ತು. ಅದೃಷ್ಟವಶಾತ್ ಮನೆಯವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳೀಯರು ಕೂಡಲೇ ಧಾವಿಸಿ ಬಂದು ಕೊಟ್ಟಿಗೆಯಲ್ಲಿದ್ದ ಹಸುಗಳನ್ನು ಸ್ಥಳಾಂತರಿಸಿದ್ದಾರೆ. ಉಡುಪಿಯ ವ್ಯಕ್ತಿಗೆ ಸೇರಿದ ಈ ಲಾರಿಯು ಕುಶಾಲನಗರದಿಂದ ಸಕಲೇಶಪುರಕ್ಕೆ ತೆರಳುತ್ತಿತ್ತು ಎನ್ನಲಾಗಿದೆ. ಚಾಲಕ ಸಂತೋಷ್ ಎಂಬಾತ ಸಣ್ಣ ಪುಟ್ಟ ಗಾಯಗೊಂಡಿದ್ದಾನೆ.
ಪ್ರಧಾನಿ ನರೇಂದ್ರ ಮೋದಿ ಏಪ್ರಿಲ್ 1ರಂದು 5ನೇ ಆವೃತ್ತಿಯ ಪರೀಕ್ಷಾ ಪೇ ಚರ್ಚೆ 2022ರ ಅಂಗವಾಗಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಭವಿಷ್ಯದ ಪರೀಕ್ಷೆಗಳನ್ನು ಯಾವುದೇ ಆತಂಕವಿಲ್ಲದೆ ಆತ್ಮವಿಶ್ವಾಸದಿಂದ ಎದುರಿಸುವ ಕುರಿತು ಪರೀಕ್ಷಾ ಪೇ ಚರ್ಚೆ ಪ್ರಧಾನಿಯೊಂದಿಗೆ ಆನ್ಲೈನ್ ಸಂವಾದ ನಡೆಯಲಿದೆ ಎಂದು Kodagu ಜಿಲ್ಲಾಧಿಕಾರಿ ಡಾ ಸತೀಶ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ದೇಶದಲ್ಲಿ ಏಕಕಾಲಕ್ಕೆ ನಡೆಯುವ ಈ ಕಾರ್ಯಕ್ರಮದ ಪ್ರಯೋಜನವನ್ನು ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಪಡೆದುಕೊಳ್ಳಬೇಕೆಂದು ಕೋರಿದರು. ಕಾರ್ಯಕ್ರಮಕ್ಕೆ 12 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ಕೊಡಗಿನಿಂದ ಏಕೈಕ ವಿದ್ಯಾರ್ಥಿನಿಯಾಗಿ ಕೇಂದ್ರೀಯ ವಿದ್ಯಾಲಯದ ಪದ್ಮಪ್ರಿಯ ಆಯ್ಕೆಯಾಗಿದ್ದಾಳೆ ಎಂದು ಜಿಲ್ಲಾಧಿಕಾರಿ ಹೇಳಿದರು. ಈ ಕಾರ್ಯಕ್ರಮವು ದೂರದರ್ಶನ, ರಾಜ್ಯಸಭಾ ಟಿವಿ, ರೇಡಿಯೋ, ಯೂಟ್ಯೂಬ್ ಇತ್ಯಾದಿ ಸಮೂಹ ಮಾಧ್ಯಮಗಳಲ್ಲಿ ನೇರ ಪ್ರಸಾರವಾಗಲಿದೆ. ಈ ಬಗ್ಗೆ ಆಸಕ್ತಿ ಇರುವವರು ಪ್ರೊಜೆಕ್ಟರ್ ವ್ಯವಸ್ಥೆ ಕಲ್ಪಿಸಿ ಅಲ್ಲಲ್ಲಿ ಜನರಿಗೆ ಪ್ರದರ್ಶಿಸಲು ಅವಕಾಶವಿದೆ. ಇದೀಗ ಎಸ್ಎಲ್ಸಿ ಪರೀಕ್ಷೆ ಇರುವುದರಿಂದ ವಿದ್ಯಾರ್ಥಿಗಳ ಪೋಷಕರು ಕಾರ್ಯಕ್ರಮ ವೀಕ್ಷಿಸಬಹುದು ಎಂದು ಡಿಸಿ ಹೇಳಿದರು.
ಈ ಐದನೇ ಪ್ರವೃತ್ತಿಯಾದ ಪರೀಕ್ಷಾ ಪೇ ಚರ್ಚಾ ಅನ್ನೋ ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಗಳು ನಾಳೆ 1ನೇ ತಾರೀಕು ಏಪ್ರಿಲ್ 1, 2022ನೇ ಇಸ್ವಿಗೆ ಬೆಳಗ್ಗೆ 11 ಗಂಟೆಗೆ ಆನ್ಲೈನ್ ಮೋಡಲ್ಲಿ ಅದನ್ನು ನಡೆಸ್ಕೊಡ್ಲಿದ್ದಾರೆ. ಎಸ್ಪೆಷಲಿ ಈ ಕಾರ್ಯಕ್ರಮ ಪರೀಕ್ಷೆಗೆ ಸಂಬಂಧಪಟ್ಟಿರೋದ್ರಿಂದ ಸ್ಟೂಡೆಂಟ್ಸು, ಸ್ಕೂಲ್ ಟೀಚರ್ಸು, ಪೇರೆಂಟ್ಸು ಇದರೆಲ್ಲ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂಥೇಳಿ ಸೆಂಟ್ರಲ್ ಗೌರ್ಮೆಂಟ್ದು Ministry of Human Resource Development, Ministry of Education, Department of what is the department Secondary Education and Literacy ಅವರು ಒಂದು ಸರ್ಕ್ಯುಲರ್ ಹೊರಡಿಸಿದ್ದಾರೆ.
Secondary education and literacy.
ಅದ್ರ ಪ್ರಕಾರ ಏಕಕಾಲಕ್ಕೆ throughout India at single point of time 11 ಗಂಟೆಗೆ ಎಲ್ಲ ನಮ್ಮ ಸೆಂಟ್ರಲ್ ಗೌರ್ಮೆಂಟಿನ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಮಕ್ಕಳಿಗೆ, ಪೇರೆಂಟ್ಸಿಗೆ ಮತ್ತು ಪಾಲಕರಿಗೆ ಎಲ್ಲರಿಗೂ ಸೇರಿಕೊಂಡು ಈ ಆನ್ಲೈನ್ ಅದನ್ನು ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ ಅದನ್ನು ಟ್ರಾನ್ಸ್ಮಿಷನ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ವರ್ಚುವಲ್ ಮೋಡ್ನಲ್ಲಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಸಂವಾದ ನಡೆಸ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಮಾಡಿಕೊಂಡು ಅದರಲ್ಲಿ ಕೆಲವು ಸ್ಟೂಡೆಂಟ್ಸನ್ನು ಸೆಲೆಕ್ಷನ್ ಮಾಡಬೇಕಾಗಿತ್ತು. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ Kodagu ಕೇಂದ್ರೀಯ ವಿದ್ಯಾಲಯದ ಒಬ್ಬ student he has been selected, lady Padmapriya ಅಂಥೇಳಿ ಕ್ಲಾಸ್ 9ತಲ್ಲಿ ಓದ್ತಿರ್ತಕ್ಕಂಥ ಒಂದು ಹುಡುಗಿ ಸೆಲೆಕ್ಟ್ ಆಗಿದ್ದಾಳೆ.
Padmapriya, class 9.
She also will be participating with ಇದು ಇಂಟ್ರ್ಯಾಕ್ಷನಲ್ಲಿ ಪ್ರೈಮ್ ಮಿನಿಸ್ಟರ್ ಜೊತೆಗೆ ಅವರು ವಾದ ಮತ್ತು ಸಂವಾದ ನಡೆಸಲಿದ್ದಾರೆ.
ಮೋದಿಯವರ ಪರೀಕ್ಷಾ ಪೇ ಚರ್ಚೆಯನ್ನು 2018ರಿಂದ ಪ್ರತಿ ವರ್ಷ ನಡೆಸಲಾಗುತ್ತಿದೆ. ಕೊರೋನಾ ಹಿನ್ನೆಲೆ ಕಳೆದ ವರ್ಷ ಕಾರ್ಯಕ್ರಮ ವರ್ಚುವಲ್ ಮೋಡ್ನಲ್ಲಿ ನಡೆದಿತ್ತು. ಮಾಧ್ಯಮಗಳ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿ, ವನ್ಯಪ್ರಾಣಿ ಸಂಘರ್ಷದ ಬಗ್ಗೆ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಸಭೆ ನಡೆದಿದ್ದು, ಏಪ್ರಿಲ್ 8ರಂದು ಅರಣ್ಯ ಸಚಿವರು ಕೊಡಗಿಗೆ ಬಂದಾಗ ಇನ್ನೊಂದು ಸಭೆ ನಡೆಸಲು ಬೇಡಿಕೆ ಇದೆ ಎಂದರು. ಹುಲಿ ದಾಳಿ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಹುಲಿಗೆ ಗುಂಡು ಹಾರಿಸಲು ಅರಣ್ಯ ಇಲಾಖೆಯ ಅನುಮತಿ ಬೇಕೆಂದರು. ವಿದ್ಯಮಾನವನ್ನು ಜಿಲ್ಲಾಡಳಿತ ವತಿಯಿಂದ ಅವಲೋಕಿಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಹೇಳಿದರು.
ಒಂದು ಈ ಮ್ಯಾನ್ ಮತ್ತು ಅನಿಮಲ್ ಕಾನ್ಫ್ಲಿಕ್ಟ್ ಅಂಥೇಳಿ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಒಂದು ಮೀಟಿಂಗನ್ನು ಮಾಡಿದ್ದಾರೆ ಮಾನ್ಯ ಅರಣ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ. ಈ ಭಾಗದ ಅಂದರೆ ಈ ಟೋಟಲ್ ಮಲೆನಾಡಿನ ಭಾಗದ ಎಲ್ಲ ಜನಪ್ರತಿನಿಧಿಗಳೊಂದಿಗೆ ಮತ್ತು ಸೀನಿಯರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಜೊತೆಗೆ ಒಂದು ಮಾಡಿದ್ದಾರೆ. ಅದ್ರ ಜೊತೆಗೆ ಲೋಕಲ್ನಲ್ಲೂ ಕೂಡ ಒಂದು ಮಾಡಬೇಕಂಥೇಳಿ ಡಿಮ್ಯಾಂಡ್ ಇದೆ. ನಿನ್ನೆ ಕೂಡ ಭಾಳ ಜನ ಮಾತಾಡಿದರು. ಸದ್ಯದಲ್ಲಿಯೇ ನಾನು ಫಾರೆಸ್ಟ್ ಆಫೀಸರ್, ಸೀನಿಯರ್ ಆಫೀಸರ್ಸ್ ಜೊತೆ ಮಾತಾಡಿಕೊಂಡು ನಮ್ಮ ಜಿಲ್ಲೆಯಲ್ಲೂ ಒಂದು ಮೀಟಿಂಗ್ ಮಾಡಿದ್ರಾಗಲ್ಲ, ಮೀಟಿಂಗ್ ಮಾಡಿದ್ದನ್ನು 100% ಇಂಪ್ಲಿಮೆಂಟೇಷನ್ ಆಗಬೇಕು. ಅರಣ್ಯ ಸಚಿವರು ಒಂದು ಸಲ ಆಗಲೇ ಬೆಂಗಳೂರಿನಲ್ಲಿ ಮಾಡಿದ್ದಾರೆ. ಮತ್ತು ಈಗ ನಾಳೆ ಏಪ್ರಿಲ್ 8ನೇ ತಾರೀಕಿಗೆ ಮತ್ತೆ ನಮ್ಮ ಜಿಲ್ಲೆಗೆ ಬರ್ತಾ ಇದ್ದಾರೆ. I think ಆ ಟೈಮ್ನಲ್ಲೇ ಮತ್ತೊಂದು ಮೀಟಿಂಗ್ ಮಾಡಲಿಕ್ಕೆ ಸಾಧ್ಯವಾದರೆ ಮಾಡಿಸ್ತೇವೆ ಅದನ್ನು.
ಗೋಷ್ಠಿಯಲ್ಲಿ ಕೇಂದ್ರೀಯ ವಿದ್ಯಾಲಯದ ಪ್ರಾಂಶುಪಾಲ ಅರ್ಜುನ್ ಸಿಂಗ್, ನವೋದಯ ಪ್ರಾಂಶುಪಾಲ ಪಂಕಜಾಕ್ಷ ಓಎಂ ಹಾಗೂ ಡಿಡಿಪಿಐ ವೇದಮೂರ್ತಿ ಉಪಸ್ಥಿತರಿದ್ದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿದ್ದು ಸೂಕ್ತ ನ್ಯಾಯ ಕಲ್ಪಿಸಬೇಕೆಂದು ಆಗ್ರಹಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯ ಮೇರೆಗೆ ಸಿಐಟಿಯು ನೇತೃತ್ವದಲ್ಲಿ ಮಂಗಳವಾರ madikeri ಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ವಿವಿಧ ಸಂಘಟನೆಗಳು ಬಳಿಕ ಜಿಲ್ಲಾಡಳಿತ ಭವನಕ್ಕೆ ಮೆರವಣಿಗೆಯಲ್ಲಿ ಬಂದು ಧರಣಿ ನಡೆಸಿದರು.
ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಹೋರಾಟ ಅಲ್ಲಿಂದ ಡೆಲ್ಲಿವರೆಗೆ.
ಕೇಂದ್ರ ಸರ್ಕಾರವು ರೈತರು, ಕಾರ್ಮಿಕರು ಮತ್ತು ಜನವಿರೋಧಿ ನೀತಿ ಅನುಸರಿಸುತ್ತಿದೆ, ಕಾರ್ಪೊರೇಟ್ ಸಂಸ್ಥೆಗಳ ಪರ ಕಾರ್ಯಾಚರಿಸುತ್ತಿದೆ ಎಂದು ಆರೋಪಿಸಿದ ಸಂಘಟನೆ ಪ್ರಮುಖರು ನಿವೇಶನ ರಹಿತ ಕಾರ್ಮಿಕರಿಗೆ ಸೌಲಭ್ಯ ನೀಡಬೇಕೆಂದು ಆಗ್ರಹಿಸಿದರು. ಮಿತಿ ಮೀರುತ್ತಿರುವ ವನ್ಯ ಪ್ರಾಣಿಗಳ ಹಾವಳಿ ತಡೆಯಬೇಕು, ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಾರ್ಮಿಕ ನ್ಯಾಯಾಲಯ ಸ್ಥಾಪನೆಯಾಗಬೇಕು, ಇಂಧನ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಿಯಂತ್ರಿಸಬೇಕು ಎಂದು ಒತ್ತಾಯಿಸಿದರು.
ಇವತ್ತು ನಿನ್ನೆ ಮತ್ತು ಇವತ್ತು 28, 29ರಂದು ಇಡೀ ದೇಶವ್ಯಾಪ್ತಿಯಲ್ಲಿ ಮುಷ್ಕರ ನಡೀತಾ ಇದೆ. ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಸಾರ್ವತ್ರಿಕ ಮುಷ್ಕರ ನಡೀತಿದೆ. ಅದರ ಭಾಗವಾಗಿ JCTUನ ನೇತೃತ್ವದಲ್ಲಿ Kodagu ಜಿಲ್ಲೆಯಲ್ಲೂ ನಡೀತಿದೆ. ನಮಗೆಲ್ರಿಗೂ ಗೊತ್ತಿದೆ, ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡುವಂಥವರು ಕಾರ್ಮಿಕರು. ಹಾಗಾಗಿ ಕಾರ್ಮಿಕರು ಭಾಳ ಸಂಕಷ್ಟದಲ್ಲಿ ಇದ್ದಾರೆ. ಹಾಗಾಗಿ ಕಾರ್ಮಿಕರ ಹತ್ತು ಹಲವು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ನಾವೆಲ್ಲ ಒಟ್ಟಾಗಿ ಇಲ್ಲಿ ಸೇರಿದ್ದೀವಿ. ನಮಗೆ ಗೊತ್ತಿದೆ, ನಿರಂತರವಾಗಿ ತೈಲ ಬೆಲೆ ಏರಿಕೆ ಆಗುತ್ತಿರೋದು. ತೈಲ ಬೆಲೆ ಏರಿಕೆ ಆದ ತಕ್ಷಣದಲ್ಲೇ ನಮ್ಮ ಎಲ್ಲ ದಿನನಿತ್ಯ ಉಪಯೋಗಿಸುವಂಥ ಬೇಳೆ ಪದಾರ್ಥ, ಎಣ್ಣೆ ಮತ್ತು ಇತ್ಯಾದಿ ಎಲ್ಲ ಪ್ರತಿಯೊಂದು ಪದಾರ್ಥಗಳ ಬೆಲೆ ಹೆಚ್ಚಾಗುತ್ತದೆ. ಹಾಗಾಗಿ ದುಡಿಯುವ ಶಕ್ತಿಯನ್ನು ನಾವು ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರ ತಕ್ಷಣ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕು ಅಂತ ಹೇಳುವಂಥದ್ದು ಈ ಕಾರ್ಯಕ್ರಮದ ಮೊದಲ ಬೇಡಿಕೆ. ಅದರ ಜೊತೆಗೆ ನಾವು ಅಖಿಲ ಭಾರತ ಮಟ್ಟದಲ್ಲಿ 7ನೇ ಆಯೋಗ ಕನಿಷ್ಠ ವೇತನ ಕೊಡಬೇಕು ಅಂತೇಳಿ ಈಗಾಗಲೇ ಶಿಫಾರಸು ಮಾಡಿ 2 ವರ್ಷ ಆದ್ರೂ ಇಲ್ಲಿವರೆಗೂ ನಮಗೆ ಕನಿಷ್ಠ ವೇತನ ಜಾರಿ ಮಾಡಲಿಲ್ಲ. ನಾವೀಗ ಕೇಳ್ತಾ ಇದ್ದೀವಿ ಈಗಿನ ಬೆಲೆ.
ಇದೇ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ಸತೀಶ್ ಪ್ರತಿಭಟನಾಕಾರರ ಅಹವಾಲು ಸ್ವೀಕರಿಸಿದರು. ಸಂಘಟನೆ ಪ್ರಮುಖರು ಡಿಸಿಗೆ ತಮ್ಮ ಮನವಿ ಅರ್ಪಿಸಿದರು. ಸಿಐಟಿಯು ಮುಖಂಡ ಪಿಆರ್ ಭರತ್, ಎಸಿ ಸಾಬು, ಎಐಟಿಯುಸಿ ಜಿಲ್ಲಾಧ್ಯಕ್ಷ ಎಚ್ಎಂ ಸೋಮಪ್ಪ, ಜೆಸಿಟಿಯು ಸಂಚಾಲಕ ಎಚ್ಬಿ ರಮೇಶ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅಂಗನವಾಡಿ, ಆಶಾ ಕಾರ್ಯಕರ್ತರು, ಬಿಸಿಯೂಟ, ಗ್ರಾಮ ಪಂಚಾಯಿತಿ ಮತ್ತಿತರ ನೌಕರ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದವು. ಅನೇಕ ದಿನಗಳಿಂದ ರೈತರು ಮತ್ತು ಬೆಳೆಗಾರರು ಎದುರು ನೋಡುತ್ತಿದ್ದ ಮಳೆ ಕೊನೆಗೂ ಜನರಿಗೆ ನೆಮ್ಮದಿ ಕರುಣಿಸಿದೆ. madikeri ವ್ಯಾಪ್ತಿಯಲ್ಲಿ ಮಂಗಳವಾರ ಮಧ್ಯಾಹ್ನ ವರುಣ ಅಬ್ಬರಿಸಿದ್ದಾನೆ. ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆಯಾಗಿ ತೊರೆ ತೋಡುಗಳಲ್ಲಿ ನೀರು ಹರಿದಿವೆ. ರಸ್ತೆಗಳಲ್ಲಿ ಹರಿದ ನೀರು ಚರಂಡಿಗಳನ್ನು ತಲುಪಿದೆ. ಮಾರ್ಚ್ ತಿಂಗಳಲ್ಲಿ ಬಹುತೇಕ ಬೆಳೆಗಾರರು ಕಾಫಿ ಕೊಯ್ಲು ಮುಗಿಸುತ್ತಾರೆ. ಜೊತೆಗೆ ಮುಂದಿನ ವರ್ಷದ ಬೆಳೆಗಾಗಿ ಮಳೆಯನ್ನು ಎದುರು ನೋಡುತ್ತಾರೆ. ಈ ಮಳೆಯು ಕಾಫಿ ಗಿಡಗಳಲ್ಲಿ ಚೈತನ್ಯ ತುಂಬುವುದಲ್ಲದೆ ಗಿಡಗಳಲ್ಲಿ ಹೂಗಳು ಅರಳಿ ಭವಿಷ್ಯದ ಬೆಳೆಯನ್ನು ನಿರ್ಧರಿಸುತ್ತದೆ. ಕಳೆದೊಂದು ವಾರದಿಂದ ಬಿಟ್ಟು ಬಿಟ್ಟು ಮಳೆಯಾದರೂ ಅಬ್ಬರದ ಮಳೆ ಸುರಿದಿರಲಿಲ್ಲ. ಇದೇ ವರಸೆಯಲ್ಲಿ ಇನ್ನೆರಡು ಬಾರಿ ಮಳೆಯಾದರೆ ಬೆಳೆಗಾರರ ಸಮಸ್ಯೆ ನೀಗಬಹುದು ಎಂಬ ನಿರೀಕ್ಷೆಯಿದೆ. ಇದೇ ಏಪ್ರಿಲ್ 14ರಂದು madikeri ಬಳಿಯ ಬಿಳಿಗೇರಿಯ ಪೆರೇತಾ ಫ್ರೆಂಡ್ಸ್ ಸಂಘದ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ಪುರುಷರ ವಾಲಿಬಾಲ್, ಮಹಿಳೆಯರ ಮುಕ್ತ ಹಗ್ಗಜಗ್ಗಾಟ ಮತ್ತು ಗ್ರಾಮೀಣ ಕ್ರೀಡಾಕೂಟ ನಡೆಯಲಿದೆ. ಬಿಳಿಗೇರಿ, ಅರವತ್ತೊಕ್ಲು ಮತ್ತು ಕುಂಬಳದಾಳುವಿನ ಪೆರಾತಾ ಫ್ರೆಂಡ್ಸ್ ಯುವಕ ಸಂಘದ ಆತಿಥ್ಯದಲ್ಲಿ ನಡೆಯಲಿರುವ ಕ್ರೀಡಾಕೂಟಕ್ಕೆ ನೆಹರು ಯುವ ಕೇಂದ್ರ, ಕ್ರೀಡಾ ಇಲಾಖೆ, ಜಿಲ್ಲಾ ಮತ್ತು madikeri ತಾಲೂಕು ಯುವ ಒಕ್ಕೂಟಗಳು ಸಹಯೋಗ ನೀಡುತ್ತಿವೆ. ಈ ಬಗ್ಗೆ ಪೆರಾಜೆ ಫ್ರೆಂಡ್ಸ್ ಸಂಘದ ಅಧ್ಯಕ್ಷ ಬಾಲಾಡಿ ದಿಲೀಪ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ಅಂದು ಬೆಳಿಗ್ಗೆ 9ಕ್ಕೆ ಬೆಟ್ಟಗೇರಿ ಪಂಚಾಯಿತಿ ಉಪಾಧ್ಯಕ್ಷ ಕೃಷ್ಣಪ್ಪ ಪೂಜಾರಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಿದ್ದಾರೆ. ಮಾಜಿ ಸದಸ್ಯರಾದ ತುಮ್ತಜಿರ ಉಲ್ಲಾಸ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅತಿಥಿಗಳಾಗಿ ಮೇಕೇರಿ ಪಂಚಾಯಿತಿ ಉಪಾಧ್ಯಕ್ಷ ಪೂಜಾರಿ ರಕ್ಷಿತ್, ಜಿಲ್ಲಾ ಯುವ ಒಕ್ಕೂಟದ ಅಧ್ಯಕ್ಷ ಪಿಪಿ ಸುಕುಮಾರ್ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಜಿಎಸ್ ಗುರುಸ್ವಾಮಿ ಪಾಲ್ಗೊಳ್ಳಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಸಂಜೆ 4 ಗಂಟೆಗೆ ಬಾಲಾಡಿ ದಿಲೀಪ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಸಮಾರೋಪ ಸಮಾರಂಭಕ್ಕೆ ಪಂಚಾಯಿತಿ ಅಧ್ಯಕ್ಷ ರಾಲಿ ಮಂದಯ್ಯ ಅತಿಥಿಗಳಾಗಿ ಉಪಸ್ಥಿತರಿರುತ್ತಾರೆ. ವಿಶೇಷ ಅತಿಥಿಗಳಾಗಿ ಡಾಕ್ಟರ್ ಮೇಜರ್ ಕುಶವಂತ್ ಕೋಳಿಬೈಲು ಮತ್ತು ನಿವೃತ್ತ ಪ್ರಾಂಶುಪಾಲರಾದ ಕೊಂಬಾರನ ಕುಂತಿ ಬೋಪಯ್ಯ ಪಾಲ್ಗೊಳ್ಳುತ್ತಾರೆ ಎಂದು ಬಾಲಾಡಿ ದಿಲೀಪ್ ಕುಮಾರ್ ಮಾಹಿತಿ ನೀಡಿದರು.
ತಾಲೂಕು ಯುವ ಒಕ್ಕೂಟ madikeri ಹಾಗೂ ಪೆರತ ಫ್ರೆಂಡ್ಸ್ ಯುವಕ ಸಂಘ ಬಿಳಿಗೇರಿ, ಅರವತ್ತೊಕ್ಲು, ಕುಂಬಳದಾಳು ಇವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಪುರುಷರ ಮುಕ್ತ ವಾಲಿಬಾಲ್ ಮತ್ತು ಮಹಿಳೆಯರ ಮುಕ್ತ ಹಗ್ಗ ಜಾಗಾಟ ಮತ್ತು ಗ್ರಾಮೀಣ ಕ್ರೀಡಾಕೂಟವನ್ನು ದಿನಾಂಕ 14/4/2022ರ ಗುರುವಾರ ಪೆರತ ಫ್ರೆಂಡ್ಸ್ ಯುವಕ ಸಂಘದ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಪುರುಷರ ವಾಲಿಬಾಲ್ ಮೊದಲ ವಿಜೇತ ತಂಡಕ್ಕೆ 20,000 ರೂಗಳನ್ನು ನೀಡಲಾಗುತ್ತದೆ. ದ್ವಿತೀಯ ವಿಜೇತ ತಂಡಕ್ಕೆ 15,000 ರೂಗಳನ್ನು ನೀಡಲಾಗುತ್ತದೆ. ಸೆಮಿಫೈನಲ್ಗೆ ಬಂದಂಥ ಎರಡೂ ತಂಡಗಳು ತಲಾ 3,500. ನಾವು ನಡೆಸುತ್ತಿರುವ ಈ ಕ್ರೀಡಾಕೂಟವು ಯಶಸ್ವಿಯಾಗಿ ನೆರವೇರಿಸಲು ನಿಮ್ಮ ಮಾಧ್ಯಮದ ಮೂಲಕ ಪ್ರಕಟಿಸಿ ಸಹಕರಿಸಬೇಕಾಗಿ ಈ ಮೂಲಕ ಪತ್ರಿಕಾ ಮಾಧ್ಯಮದವರನ್ನು, ದೃಶ್ಯ ಮಾಧ್ಯಮಗಳನ್ನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಕಡ್ಯದ ಭರತ್, ಕಾರ್ಯದರ್ಶಿ ಲವ, ಸದಸ್ಯರುಗಳಾದ ಬಾಲಾಡಿ ಕಿರಣ್, ಬಾಲಾಡಿ ಪ್ರತಾಪ್ ಹಾಗೂ ತುಮ್ತಜೆರೆ ಸತೀಶ್ ಹಾಜರಿದ್ದರು. ಅವರೆಲ್ಲ ನಿರಾಶ್ರಿತರು. ಕೆಲವರು ಎಲ್ಲಿಂದಲೋ ಕೆಲಸಕ್ಕೆ ಬಂದವರು, ಇನ್ನು ಕೆಲವರು ಯಾವುದೋ ಉದ್ದೇಶಕ್ಕೆ madikeri ಗೆ ಬಂದು ರಾತ್ರಿ ತಂಗಲು ವ್ಯವಸ್ಥೆ ಇಲ್ಲದೆ ಬಸ್ ನಿಲ್ದಾಣ, ತಂಗುದಾಣ, ಆಸ್ಪತ್ರೆ ಆವರಣ ಇತ್ಯಾದಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಮಲಗಿದ್ದರು. ಹಾಗೆ ಸುಖ ನಿದ್ರೆಯಲ್ಲಿದ್ದವರಿಗೆ ಸೋಮವಾರ ರಾತ್ರಿ ಇದ್ದಕ್ಕಿದ್ದಂತೆ ಯಾರೋ ಕರೆದಂತಾಗಿ ಎಚ್ಚರವಾಯಿತು. ಪೊಲೀಸರಿರಬಹುದು ಎಂದು ಬೆಚ್ಚಿದರು. ಅಲ್ಲೇನಾಯಿತು? ರಾತ್ರಿ ಹೇಗೋ ಕಳೆದರಾಯಿತು ಎಂದು ಸುಖ ನಿದ್ರೆಯಲ್ಲಿದ್ದವರನ್ನು ಎಬ್ಬಿಸಿದವರು ಯಾರು? ಅಚ್ಚರಿ ಪಡಬೇಡಿ, ಇದು ನಗರಸಭೆಯ ರಾತ್ರಿ ನಿರಾಶ್ರಿತರ ಸಮೀಕ್ಷೆ ತಂಡ. ನಗರಸಭೆ ಮತ್ತು ಸ್ನೇಹಾಶ್ರಯ ಯೂತ್ ಟ್ರಸ್ಟ್ ವತಿಯಿಂದ madikeri ಯಲ್ಲಿ ರಾತ್ರಿ ನಿರಾಶ್ರಿತರ ಸಮೀಕ್ಷೆ ನಡೆಯುತ್ತಿದೆ. ನಗರದ ದೀನ್ ದಯಾಳ್ ಅಂತ್ಯೋದಯ ಮತ್ತು ರಾಷ್ಟ್ರೀಯ ನಗರ ಜೀವನೋಪಾಯ ಯೋಜನೆಯಡಿ ನಗರ ವ್ಯಾಪ್ತಿಯಲ್ಲಿರುವ ವಸತಿ ರಹಿತರಿಗೆ ಆಶ್ರಯ ಕಲ್ಪಿಸುವ ಈ ಯೋಜನೆಯನ್ನು madikeri ಯಲ್ಲಿ ಅನುಷ್ಠಾನಗೊಳಿಸಲು ನಿರ್ಧರಿಸಲಾಗಿದೆ.
ಬಸ್ ಸ್ಟ್ಯಾಂಡಲ್ಲೆಲ್ಲ ಮಲಗಿರ್ತಾರಲ್ಲ, ಮಲಗಲಿಕ್ಕೆ ಜಾಗ ಇಲ್ಲ ಅಂತೇಳಿ ನಿಮಗೆ ಒಳ್ಳೆಯದೊಂದು ಇದು ಮಾಡಿಕೊಡ್ತೀವಿ. ನೈಟ್ ಮಲಗಲಿಕ್ಕೆ ಆಶ್ರಯ ಏನಾದ್ರು ಮಾಡ್ಕೊಡ್ತೀವಿ. ಅಲ್ಲಿ ಎಷ್ಟು ಬಂದ ನೆಕ್ಸ್ಟ್ ಬಂದಾಗ ಅಲ್ಲೇ ಇರಬೇಕಾಗತ್ತೆ. ಅಲ್ಲೇ ಇದ್ದರೆ ನೀವು ಕೆಲಸಕ್ಕೆ ಬರ್ತಾರೆ, ನೀವು ಹೋಗ್ಬೋದು. ನೈಟ್ ಆಶ್ರಯ ಮಾಡ್ಕೊಳ್ಳೋಕೆ ನಮ್ಮ ಮಾಡ್ತೀವಿ. ಏನು ನಿಮ್ಮ ಹೆಸರು? ಬರ್ಕೊಂಡ್ರೆ ಇವತ್ತು ಕಂಪ್ಲೇಂಟ್ ಬರ್ಕೊಂಡ್ರಾ?
ತಗೊಂಡಿದ್ದೀನಿ ಸರ್.
ಸಿಗ್ನೇಚರ್ ತೊಗೊಂಡ್ರಾ?
ತಗೊಂಡಿದ್ದೀನಿ.
ನಿರಾಶ್ರಿತರು ರಾತ್ರಿ ತಂಗಲು ವ್ಯವಸ್ಥೆ ಮಾಡುವುದೇ ಈ ಯೋಜನೆಯ ಉದ್ದೇಶ. ಈ ಹಿನ್ನೆಲೆಯಲ್ಲಿ ಅಂತವರಿಗೆ ತಂಗುದಾಣ ನಿರ್ಮಿಸಲು ನಿರ್ಧರಿಸಲಾಗಿದೆ. ಸುಮಾರು 25 ಮಂದಿ ನಿರಾಶ್ರಿತರನ್ನು ಸೋಮವಾರ ರಾತ್ರಿ ಗುರುತಿಸಲಾಗಿದೆ.
ಈ ದಿನ ನಾವು ನಗರಸಭೆ madikeri ಹಾಗೂ ಸ್ನೇಹಾಶ್ರಯ ಯೂತ್ ಟ್ರಸ್ಟ್ madikeri ಇವರ ಒಂದು ಸಹಯೋಗದಲ್ಲಿ ರಾತ್ರಿ ನಿರಾಶ್ರಿತರು ಅಂತ ಹೇಳಿದ್ರೆ ಇಲ್ಲಿ ಕೂಲಿ ಕಾರ್ಮಿಕರಾಗಿ ಬಂದಿರುವಂಥವ್ರು ಇಲ್ಲಿ ಬಸ್ ನಿಲ್ದಾಣದಲ್ಲಿ ಮತ್ತು ಹಾಸ್ಪಿಟ್ಲ್ಗಳ ಸರೌಂಡಿಂಗಲ್ಲಿ, ಹೋಟೆಲ್ ಸರೌಂಡಿಂಗ್ಗಳಲ್ಲಿ, ಬೀದಿ ಬದಿಯಲ್ಲಿ ಯಾರು ನಿರಾಶ್ರಿತವಾಗಿ ಮಲ್ಕೊಂಡಿರ್ತಾರೆ, ಅವ್ರಿಗೋಸ್ಕರ ನಾವು ದೀನದಯಾಳು ಅಂತ್ಯೋದಯ ಯೋಜನೆ ಅಡಿಯಲ್ಲಿ ಒಂದು ನೈಟ್ ಶೆಲ್ಟರ್ನ ಮಾಡಬೇಕು ಅನ್ನೋ ವಿಚಾರವಾಗಿ ಇಲ್ಲಿ ಸಮೀಕ್ಷೆನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ನಗರಸಭೆ ಆಯುಕ್ತರು ಮತ್ತು ನಗರಸಭೆ ಸಿಬ್ಬಂದಿಗಳ ಒಂದು ಸಹಯೋಗದಲ್ಲಿ ಈ ಒಂದು ಸರ್ವೇನ ನಾವು ಸಮೀಕ್ಷೆನ ನಡೆಸಿದ್ದೀವಿ. ಇಲ್ಲಿ ಆಲ್ರೆಡಿ ನಮಗೆ 20ರಿಂದ 25 ಜನ ನಮಗೆ ಒಂದು ನಿರಾಶ್ರಿತರ ಪಟ್ಟಿ ಸಿಕ್ಕಿದೆ. ಈ ನಿರಾಶ್ರಿತರ ಪಟ್ಟಿನ ನಾವು ಆಯುಕ್ತರಿಗೆ ಸಲ್ಲಿಕೆ ಮಾಡಿ ಅದರಿಂದ ನಾವು ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅವರು ಏನು ಕ್ರಮನ ಕೈಗೊಳ್ತಾರೆ ಆ ಒಂದು ಪರ್ಪಸಲ್ಲಿ ನಾವು ಇನ್ನು ಸಮೀಕ್ಷೆ ರೆಡಿಯಾಗಿದೆ. ಸೊ ಈ ಪರ್ಪಸಲ್ಲಿ ನಮ್ಗೆ ಒಟ್ಟು 15ರಿಂದ 20 ಜನ ಮತ್ತು ಒಂದು ಪರ್ಮನೆಂಟ್ ಶೆಲ್ಟರ್ನ ಈಗ ಆಲ್ರೆಡಿ ತೆಗಿಬೋದು ಅಥವಾ ಇಲ್ವೋ ಅನ್ನೋದನ್ನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಡಿಸೈಡ್ ಮಾಡಿ ಇದನ್ನು ಮಾಡಬೇಕು ಅಂತೇಳಿ.
madikeri ತಾಲೂಕು ವಿಕಲಚೇತನರ ವಿವಿಧ ದೋಷ ಸಹಕಾರ ಸಂಘದ ಸಭೆ ಕರೆಯಲಾಗಿತ್ತು. ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗಿರುವ ವಿಕಲಚೇತನರನ್ನು ಒಗ್ಗೂಡಿಸಿ ಬೇಡಿಕೆಗಳಿಗಾಗಿ ಹೋರಾಟ ಮಾಡಲು ಸಭೆ ಏರ್ಪಡಿಸಲಾಗಿತ್ತು. ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ವಿಕಲಚೇತನರು ತಾವು ಅನುಭವಿಸುತ್ತಿರುವ ವಿವಿಧ ಸಮಸ್ಯೆಗಳನ್ನು ಸಭೆಯಲ್ಲಿ ಹೇಳಿಕೊಂಡರು. ಈ ವೇಳೆ ಮಾತನಾಡಿದ ವಿಕಲಚೇತನ ಸಂಘದ ತಾಲೂಕು ಅಧ್ಯಕ್ಷ ಉಮೇಶ್, ವಿಕಲಚೇತನರು ವಿವಿಧ ಸಮಸ್ಯೆಗಳಿಂದ ಬಳಲುತ್ತಿದ್ದು ಸರ್ಕಾರದ ಯಾವುದೇ ಸೌಲಭ್ಯಗಳು ತಲುಪುತ್ತಿಲ್ಲ ಎಂದು ಅಳಲು ತೋಡಿಕೊಂಡರು. ನಮ್ಮ ಸಮಸ್ಯೆಗಳಿಗೆ ಶಾಸಕರು ಕೂಡ ಸ್ಪಂದಿಸದ ಹಿನ್ನೆಲೆಯಲ್ಲಿ ಜೆಡಿಎಸ್ ಮೊರೆ ಹೋಗಿದ್ದೇವೆ ಎಂದು ಉಮೇಶ್ ಹೇಳಿದರು.
ಸರ್ಕಾರ ಆಗಲಿ, ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ಅಧಿಕಾರಿಗಳಾಗಲಿ, ಶಾಸಕರಾಗಲಿ, ಇವರು ಯಾರು ನಮ್ಮ ಸಮಸ್ಯೆಯನ್ನು ಆಲಿಸ್ತಾ ಇಲ್ಲ. ಈ ಒಂದು ಸಂದರ್ಭದಲ್ಲಿ ನಾವು JDSನ ಮೊರೆ ಹೋದ್ವಿ. JDSನ ಜಿಲ್ಲಾಧ್ಯಕ್ಷರಾದ ಗಣೇಶ್ರವರು ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ವಿಕಲಚೇತನ ಬಾಂಧವರನ್ನು ಕರೀರಿ, ನಾನೊಂದು ಸಭೆಯಲ್ಲಿ ಒಂದು ನಾಲ್ಕು ಮಾತಾಡಿ ನಮ್ಮಿಂದ ಏನಾಗ್ತದೋ ಅವರ ಸಮಸ್ಯೆಯನ್ನು ಆಲಿಸಿ ನಮ್ಮ ಕೈಯಿಂದ ಆಗುವಂಥದ್ದನ್ನು ಮಾಡಿಕೊಡ್ಲಿಕ್ಕೆ ಪ್ರಯತ್ನಿಸ್ತೀವಿ ಅಂತ ಹೇಳಿದ ನಿಟ್ಟಿನಲ್ಲಿ ಎಲ್ಲ ವಿಕಲಚೇತನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾನು ನಮ್ಮ ಜಿಲ್ಲಾ ದಿವ್ಯಾಂಗರ ಒಕ್ಕೂಟದ ವತಿಯಿಂದ ನಾವೆಲ್ಲ ನಿರ್ದೇಶಕರ ಒಂದು ಪ್ರಯತ್ನದಂತೆ ಇಂದು ಈ ಸಭೆಯನ್ನು ಆಯೋಜಿಸಲಾಗಿದೆ. ಎಲ್ಲರೂ ವಿಕಲಚೇತನರಾಗಿ ಇದ್ದುಕೊಂಡು ನಾವು ಮೂಲೆಯಲ್ಲಿ ಇರಬೇಡಿ. ದಯವಿಟ್ಟು ನಾವು ವಿಕಲಚೇತನರಾದ್ರೂ ಸಮಾಜದಲ್ಲಿ ಎಲ್ಲರಂತೆ ಬದುಕಬೇಕು, ಎಲ್ಲರಂತೆ ನಮಗೆ ಬದುಕಲಿಕ್ಕೆ ಅವಕಾಶ ಕೂಡ ಕೊಡಬೇಕು ಅನ್ನೋದನ್ನು ಮುಖ್ಯವಾಗಿ ಇಟ್ಕೊಂಡು ನೀವು ಮುಂದೆ ಬನ್ನಿ ಅಂತ ನಿಮ್ಮನ್ನೆಲ್ಲರನ್ನ ನಾನು ಕರೆ ನೀಡ್ತೇನೆ, ನಿಮಗೆಲ್ಲರಿಗೂ ಕರೆ ನೀಡ್ತೇನೆ.
ಎಲ್ಲವೂ ಇದ್ದರೂ ಏನೂ ಇಲ್ಲದಂತಿರುವ ಸಾಮಾನ್ಯ ಜನರ ಮಧ್ಯೆ ಅದ್ಭುತ ಪ್ರತಿಭೆ ಇದ್ದರೂ ವಿಕಲಚೇತನರು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಂ ಗಣೇಶ್ ಹೇಳಿದರು. ವಿಕಲಚೇತನರು ತಮ್ಮ ನೋವನ್ನು ನಮ್ಮೊಂದಿಗೆ ಹೇಳಿಕೊಂಡಿದ್ದಾರೆ. ಸುಮ್ಮನೆ ಕುಳಿತರೆ ಯಾವುದು ಸಾಧ್ಯವಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ಸಿಗಬೇಕಿರುವ ಸೌಲಭ್ಯಗಳನ್ನು ಪಡೆಯಲು ವಿಕಲಚೇತನರ ಹೋರಾಟಕ್ಕೆ ಪಕ್ಷ ಬೆಂಬಲವಾಗಿ ನಿಲ್ಲಲಿದೆ ಎಂದರು. ಬಿಜೆಪಿ ಸರ್ಕಾರವು ಜನರಿಗೆ ಸುಳ್ಳು ಹೇಳುತ್ತಾ ಮೋಸ ಮಾಡುತ್ತಿದೆ, ಜಾತಿಯ ವಿಷ ಬೀಜ ಬಿತ್ತಿ ಸಮಾಜದಲ್ಲಿ ಕಂದಕ ನಿರ್ಮಿಸುತ್ತಿದೆ ಎಂದು ಕೆಎಂ ಗಣೇಶ್ ಆರೋಪಿಸಿದರು.
ಬಹುಶಃ ನನಗೂ ಕೂಡ ಇವತ್ತು ಬಹಳ ಬೇಸರ ಆಗ್ತಾ ಇದೆ. ಎಲ್ಲವೂ ಇದ್ದು ನಾವು ಏನಿಲ್ಲದ ರೀತಿಯಲ್ಲಿ ಈ ಒಂದು ಕೊಡಗಿನಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳುವಾಗ ನಮಗೂ ಕೂಡ ಬಹಳ ಬೇಸರ. ಎಲ್ಲ ಒಂದು ರೀತಿ ನಮಗೆ ಮಾತಾಡೋ ಶಕ್ತಿ ಇದೆ, ನಡೆಯೋ ಶಕ್ತಿ ಇದೆ, ಏನ್ ಬೇಕಾದ್ರೆ ಮಾಡ್ಬೋದು ಅಂತ ಹೇಳುವಾಗ ನಮಗೆ ಕೂಡ ನಮ್ಮನ್ನು ನೋಡೋದಂಥ ಒಂದು ಪರಿಸ್ಥಿತಿಯಲ್ಲಿ ಪಾಪ ಇವತ್ತು ಬಹಳಷ್ಟು ಜನ ಅಂಗವಿಕಲರು ಇವತ್ತು ಅವರ ನೋವನ್ನು ಹೇಳುವಾಗ ನನಗೂ ಎಲ್ಲೇ ಒಂದು ರೀತಿ ದುಃಖಗಳು ಕೂಡ. ಯಾಕೆಂತಂದ್ರೆ ನೀವು ಯಾರು ಅನ್ಯರಲ್ಲ, ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ನಿಮ್ಮಲ್ಲಿ ಆ ಶಕ್ತಿಯನ್ನ ನೀವು ಹೊರಗಡೆ ತರಬೇಕು. ನಿಮ್ಮ ಹಕ್ಕನ್ನ ನೀವು ಸರ್ಕಾರದಿಂದ ಕೇಳಬೇಕು. ನೀವು ಕೇಳದೆ ಸುಮ್ಮನೆ ಕೂತ್ರೆ ನಿಮಗೆ ಏನು ಸಿಗೋದಿಲ್ಲ. ಕೇಳಿ, ಹೌದು ನಾನು ಅಂಗವಿಕಲ, ಏನು ನಾವು ದೇವರು ನನ್ನನ್ನು ಸೃಷ್ಟಿ ಆ ಥರ ಮಾಡಿದ್ದಾರೆ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನಿಮ್ ಜೊತೆ ಸಹೋದರರಾಗಿ ನಾವಿದ್ದೀವಲ್ಲ, ನಾವು ನಿಮ್ ಜೊತೆ ನಾವು ಸೇರ್ಕೊಳ್ಬೇಕು, ನಿಮ್ ಜೊತೆ ನಾವಿದ್ದೀವಿ, ನೀವೇನ್ ತಲೆಬಿಸಿ ಮಾಡ್ಕೊಳ್ಳೋದು ಬೇಡ. ನೀವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ದೇ ಆದಂತ ಒಂದು ಜೀವನವನ್ನ ನೀವು ಸಾಗಿಸ್ಕೊಂಡಿದ್ದೀರಿ. ಇನ್ನು ಬಹಳಷ್ಟು ಜನ ನೋಡಿದ್ರಿ. ಈಗ ಮೊನ್ನೆ ಕೂಡ ಒಬ್ಬರು ಗುಜರಾತಿಗೆ ಒಬ್ಬ ರಾಷ್ಟ್ರೀಯ ಮಟ್ಟದ ಒಂದು ಆಟಗಾರ ಒರಿಸ್ಸಕ್ಕೆ ಒಂದು ರಾಷ್ಟ್ರ ಲೋಹಿತ್ ಗೌಡ ಒಂದು ರಾಷ್ಟ್ರೀಯ ಮಟ್ಟದ ಒಂದು ಆಟಕ್ಕೆ ಒರಿಸ್ಸಾಗೆ ಹೋಗಿದ್ದಾರೆ. ಅಂದ್ರೆ ಒಬ್ಬ ಅಂಗವಿಕಲ, ನಾನು ಕೂಡ ಸ್ಪೋರ್ಟ್ಸ್ ಅಲ್ಲಿ ಕ್ರೀಡೆಯಲ್ಲಿ ಕೂಡ ನಾನು ಮುಂದೆ ಇದ್ದೀನಿ ಅಂತ ಹೇಳೋದನ್ನು ತೋರಿಸ್ಕೊಳ್ಳೋದು. ಕೊಡಗಿನಲ್ಲಿ ಬಹಳಷ್ಟು ಕ್ರೀಡಾಪಟುಗಳು ಕೊಡಗಿನಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತ ಕ್ರೀಡಾಪಟುಗಳು ಕೂಡ ಇದ್ದಾರೆ. ಜೊತೆಯಲ್ಲೇ ಇವತ್ತು ಪಾಪ ನಾನು ಬಹಳ ಜನ ನೋಡಿದ್ದೀನಿ, ಮಂದಬುದ್ಧಿಯರಾಗಿರ್ಬೋದು ಅಥವಾ ಇನ್ಯಾವುದೇ ಸಮಸ್ಯೆಗಳಲ್ಲಿ ಇರ್ಬೋದು, ಅವರಿಗೆ ತಲೆಗೊಂದು ಸೂರು ಕೊಡ್ಲಿಕ್ಕೆ ಈ ಸರ್ಕಾರಕ್ಕೆ ಏನು ಕಡಿಮೆ ಆಗಿದೆ? ಏಕೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಜನರನ್ನ ಮೋಸ ಮಾಡ್ತಿದ್ದಾರೆ ಅಂತ ಹೇಳೋದು ಗೊತ್ತಾಗ್ತಾ ಇರೋದು. ಒಂದು ಕಡೆ ಜಾತಿಯ ವಿಷ ಬೀಜ, ಇನ್ನೊಂದು ಕಡೆ ಸುಳ್ಳು, ಇನ್ನೊಂದು ಕಡೆ ಜನಸಾಮಾನ್ಯರಿಗೆ ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಇಲ್ಲ. ಇದನ್ನ ಮಾಡ್ಕೊಂಡು ಹೋದ್ರೆ ನಮ್ಮ ಜೀವನ ಸಾಗುತ್ತಾ?
ಸಭೆಯಲ್ಲಿ ನಗರಸಭಾ ಸದಸ್ಯ ಮುಸ್ತಫಾ, ಜೆಡಿಎಸ್ ವಿಕಲಚೇತನರ ಘಟಕದ ಅಧ್ಯಕ್ಷ ವಿಜಯ್ ಮತ್ತಿತರರು ಉಪಸ್ಥಿತರಿದ್ದರು.